ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ರಾಜ್ಯ ಬಸವರಾಜ ಅವರ ಈ ಪ್ರತಿಭಟನೆ ಉದ್ದೇಶಿಸಿ ಮಾತಾಡಬೇಕೆಂದು.
भारत माता की।
ಅಣ್ಣ, ಒಂದ್ ಸ್ವಲ್ಪ ಮುಂದುವರೆಗೆ. ಎರಡನೇ ಮೂರನೇ ನೆನಪಾಗಬೇಕು ನನಗೆ. ದಯವಿಟ್ಟು ಸೈಡ್.
बोलो भारत माता की, बोलो भारत माता की। जय जवान, जय जवान। बोलो भारत माता की, बोलो भारत माता की। ರೈತರ ವಿರೋಧಿ ಭ್ರಷ್ಟ ಸರ್ಕಾರಕ್ಕೆ, ರೈತರ ರಕ್ತ ಹಿಂಡುತ್ತಿರುವ ಭ್ರಷ್ಟ ಸರ್ಕಾರಕ್ಕೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತರ ಮಕ್ಕಳ ಸ್ಕಾಲರ್ಶಿಪ್ ತೆಗೆದುಕೊಂಡ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ನೀತಿ ಅನುಸರಿಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಕೋಮಾ ಸ್ಥಿತಿಯಲ್ಲಿರುವ ಕಾಂಗ್ರೆಸ್ ಸರ್ಕಾರಕ್ಕೆ.
ಅನುದಾನವನ್ನ ಬಾರ್ಗಳಿಗೆ ಹಂಚಿದ ಕಾಂಗ್ರೆಸ್ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ದಲಿತರ ಅನುದಾನವನ್ನ ಬಾರ್ಗಳಿಗೆ ಹಂಚಿದ ಕಾಂಗ್ರೆಸ್ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಭ್ರಷ್ಟ ಸಚಿವ ನಾಗೇಂದ್ರನಿಗೆ
ಧಿಕ್ಕಾರ, ಧಿಕ್ಕಾರ.
ಭ್ರಷ್ಟ ಸಚಿವ.
ಭಾರತ್ ಮಾತಾ ಕಿ. ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಬೆಳೆ ಹಾನಿ ಪರಿಹಾರ ನೀಡಿದ ಕಾಂಗ್ರೆಸ್ ಸರ್ಕಾರಕ್ಕೆ ಜೈ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಜೈ.
ಧಿಕ್ಕಾರ, ಧಿಕ್ಕಾರ. ಮಾತಾ ಕಿ, ಭಾರತ್ ಮಾತಾ ಕಿ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ. ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಶಿರಹಟ್ಟಿ ಮತಕ್ಷೇತ್ರ, ಶಿರಹಟ್ಟಿ ಮತ್ತು ಮುಂಡರಗಿ ಮಂಡಲದ ವತಿಯಿಂದ ಇವತ್ತು ನಡೆದಿರುವಂಥ ಈ ಒಂದು ಬೃಹತ್ ಪ್ರತಿಭಟನೆಯಲ್ಲಿ ಭಾಗವಹಿಸಿದಂಥ ನಮ್ಮ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾದಂಥ ರಾಜು ಕುರುಡ್ಗಿ ಅವರೇ, ಇನ್ನೋರ್ವ ನಮ್ಮ ಜಿಲ್ಲೆಯ ರೈತ ಮೋರ್ಚಾ ಅಧ್ಯಕ್ಷರಾದಂಥ ಬಸವರಾಜ್ ಇಟ್ಗಿ ಅವರೇ, ಇನ್ನೋರ್ವ ನಮ್ಮ ರೈತ ಮೋರ್ಚಾ ಕಾರ್ಯಕಾರಿಣಿ ಸದಸ್ಯರಾದಂಥ ಬಸವರಾಜ್ ಅಣ್ಣವರವರೇ, ಮಂಡಲದ ಅಧ್ಯಕ್ಷರಾದಂಥ ಸುನೀಲ್ ಅಣ್ಣ ಮಾನ್ಸೆಟ್ರವರೇ, ಸೋಮಪ್ಪ ಉಪ್ನಾಳ್ ಅವರೇ, ಫಕೀರೇಶ್ ರೆಟ್ಟಿಹಳ್ಳಿ ಅವರೇ ಮತ್ತು ಶಶಿವಳ್ಳಿ ಕುಲಕರ್ಣಿ ಸರ್ ಅವರೇ ಮತ್ತು ಇಲ್ಲಿ ಭಾಗವಹಿಸಿದಂಥ ಎಲ್ಲ ಗಣ್ಯಮಾನ್ಯರಿಗೂ, ರೈತ ಮೋರ್ಚಾದ ಎಲ್ಲ ಪದಾಧಿಕಾರಿಗಳಿಗೂ, ಇಲ್ಲಿ ಸೇರಿದಂಥ ಎಲ್ಲ ರೈತ ಬಾಂಧವರಿಗೂ ತಮಗೆಲ್ಲರಿಗೂ ಅನಂತ ಅನಂತ ನಮಸ್ಕಾರಗಳನ್ನು ಕೋರಿ, ತಮಗೆಲ್ಲರಿಗೆ ಗೊತ್ತಿರುವ ಹಾಗೆ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಏನು ಈ ರೈತರಿಗೆ ಅನ್ಯಾಯವನ್ನು ಮಾಡ್ಕೊಂಡು ಬಂದಿದ್ದಾರೆ, ತಾವೆಲ್ಲ ನೋಡ್ತಾ ಇದ್ದೀರಿ. ಸರ್ಕಾರ ಬಂದ ತಕ್ಷಣನೇ ಏನು ಕಿಸಾನ್ ಸಮ್ಮಾನ್ ಯೋಜನೆ ಒಳಗೆ ಕೇಂದ್ರ ಸರ್ಕಾರದ ಪಾಲಾಗಿರುವಂತ 6,000 ರೂಪಾಯಿ ಕೇಂದ್ರ ಸರ್ಕಾರದಿಂದ ಬರ್ತಿತ್ತು. ಹಿಂದೆ ನಮ್ಮ ಸರ್ಕಾರ ಇದ್ದಾಗ ಅದನ್ನ ಸೇರಿಸಿ 4,000 ರೂಪಾಯಿ ಪ್ರತಿಯೊಬ್ಬ ರೈತರಿಗೂ 10,000 ರೂಪಾಯಿ ಮುಟ್ಟಿಸುವಂತ ಕಾರ್ಯವನ್ನ ಭಾರತೀಯ ಜನತಾ ಪಾರ್ಟಿಯವರು ಸಹಿತ ಮಾಡ್ತಾ ಇದ್ರು. ಆದ್ರೆ ಬಂದ ತಕ್ಷಣನ ಏನ್ ಮಾಡಿದ್ರಪ್ಪ ಅಂದ್ರೆ ಅದನ್ನ ಕತ್ರಿ ಹಾಕಿದ್ರು. ಇವತ್ತಿಗೂ ಸಹಿತ ಕೇಂದ್ರ ಸರ್ಕಾರದ 6,000 ರೂಪಾಯಿ ಮಾತ್ರ ಬರ್ತಾ ಇದೆ. ರಾಜ್ಯ ಸರ್ಕಾರದಿಂದ ಏನು ಹಿಂದೆ ನಮ್ಮ ಸರ್ಕಾರ ಕೊಡ್ತಾ ಇದ್ರು 4,000 ರೂಪಾಯಿ, ಬಂದ ಕೂಡಲೇ ಅದನ್ನ ಕತ್ರಿ ಹಾಕಿದ್ರು. ಎರಡನೇದಾಗಿ ಏನು ರೈತರಿಗೆ TCಯನ್ನ ಕುಂದರ್ಸ್ಲಿಕ್ಕೆ 25,000 ರೂಪಾಯಿ ಒಳಗೆ ಯೋಜನೆಯನ್ನ ಭಾರತೀಯ ಜನತಾ ಪಾರ್ಟಿ ನಮ್ಮ ಸರ್ಕಾರನ ಕೊಟ್ಟಿತ್ತು. ಆದ್ರೆ ಇವತ್ತಿನ ಪರಿಸ್ಥಿತಿ ಏನಾಗೈತಂದ್ರ ರೈತ ಬಾಂಧವರು 2ರಿಂದ 3 ಲಕ್ಷ ರೂಪಾಯಿ ಕಟ್ಟಬೇಕಾಗುವಂತ ಪರಿಸ್ಥಿತಿ ಇವತ್ತು ಬಂದಿದೆ. ಅದನ್ನು ಸಹಿತ ಮತ್ತೆ ಲಿಮಿಟ್ ಮಾಡ್ಯಾರ. 500 ಮೀಟರ್ ಇದ್ರೆ ಅಷ್ಟೇ TC ಕುಂದರ್ಸೋದು, ಇಲ್ಲಪ್ಪ ಅಂದ್ರೆ ಸೋಲಾರ್ ಕುಂದರ್ಸ್ಕೋಬೇಕಂತೇಳಿ ಆಲ್ರೆಡಿ ಅದನ್ನ ಆಲ್ರೆಡಿ ಸೋಲಾರ್ ಸಹಿತ ಕುಂದರ್ಸ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಆ ಸೋಲಾರ್ನ ಕುಂದರ್ಸೋದು ಹೋಗ್ಲಿ, ಆ ಸೋಲಾರ್ನ ಕುಂದರ್ಸುವಂತ ಮಾಲೀಕನ್ನು ಒಬ್ಬನ ಕುಂದರ್ಸ್ಯಾರ. ಅವನ ಕಡೆನೇ ತಗೋಬೇಕು ನೀವು. ಸರ್ಕಾರದಿಂದ ಒಂದಿಷ್ಟು ಏಜೆಂಟ್ಗಳನ್ನ ಏನ್ ಮಾಡ್ಯಾರಪ್ಪ ಅಂದ್ರೆ ಅವ್ರ ಹೆಸರು ಕೊಟ್ಟಿರ್ತಾರ, ಅವರ ಬಂದು ಆ ಪೆನಲ್ನ ಕುಂದರ್ಸ್ಬೇಕು, ಅವರೇ ಮೋಟರ್ ಕುಂದರ್ಸ್ಬೇಕು. ಅವ್ರು ಬಂದು ಮಾಡಿ ಹೋದ್ಮೇಲೆ ನಾವು ಪೇಮೆಂಟ್ ಮಾಡುವಂಥದ್ದು, ಮೊದಲೇ ಪೇಮೆಂಟ್ ಮಾಡುವಂತ ವ್ಯವಸ್ಥೆಯನ್ನ ಈ ಸರ್ಕಾರ ತಂದಿರುವಂಥದ್ದು. ತದನಂತರ ಇಲ್ಲೇ ನಮ್ಮ ರೈತರಿಗೆ ಬಡ ಮಕ್ಕಳ ವಿದ್ಯಾಭ್ಯಾಸಕ್ಕೆ ರೈತ ವಿದ್ಯಾನಿಧಿಯನ್ನ ತಂದಿದ್ರು. ಇವತ್ತು ಆ ರೈತ ವಿದ್ಯಾನಿಧಿನೂ ಸಹಿತ ಈ ಸರ್ಕಾರ ಬಂದ ಕೂಡಲೇ ಆ ರೈತರ ಮೇಲೆ ಏನ್ ದ್ವೇಷ ಇತ್ತೋ ಏನೋ ಗೊತ್ತಿಲ್ಲ, ಬಹಳ ದೊಡ್ಡ ಪ್ರಮಾಣದ ದ್ವೇಷ ಇತ್ತು ಅಂತ ಅನ್ಕೊಂಡಿವಿ ನಾವು.
ಯಾಕಂದ್ರೆ ಆ ರೈತ ವಿದ್ಯಾನಿಧಿನೂ ಸಹಿತ ಬಂದ್ ಮಾಡಿದ್ರು. ಅದರ ಜೊತೆಯಲ್ಲಿ ಮತ್ತೊಂದು ತಂದ್ರು. ಇನ್ಯಾವ್ದು ಬಂದ್ ಮಾಡೋದು ತಡಿ, ರೈತರಿಗೆ ಎಲ್ಲಿ ಇನ್ನೊಂದು ಎಲ್ಲರ ಉಳಿದೈತನಂತ ಹುಡುಕಿದ್ರು. ರೈತರಿಗೆ ಸಬ್ಸಿಡಿಯಲ್ಲಿ ಡೀಸೆಲ್ ಕೊಂಡ್ಕೊತಿದ್ರು, ಆ ಡೀಸೆಲ್ಗೂ ಕತ್ರಿ ಹಾಕಿದ್ರು. ತದನಂತರ ರೈತರು ಬಿತ್ತುವಂತ ಬೀಜಕ್ಕೂ ಸಹಿತ ಸುಮಾರು 50% ಅಷ್ಟು ಹೆಚ್ಚಿಗೆ ಹಿಂದಿನ ದರ ಇತ್ತು, ಅದಕ್ಕಿಂತ ಹೆಚ್ಚಿಗೆ ಅದನ್ನ ದರವನ್ನು ನಿಗದಿ ಮಾಡಿದ್ರು. ಜೊತೆಯಲ್ಲಿ ಕಳಪೆ ಬೀಜವನ್ನ ಮಾರಾಟ ಮಾಡಲಿಕ್ಕೆ ಸರ್ಕಾರ ಅಂತ ಬೀಜಗಳನ್ನು ತಂದು ರೈತರಿಗೆಲ್ಲ ಒದಗಿಸಿದ್ರು. ಅದರ ಜೊತೆಯಲ್ಲಿ ಸರ್ಕಾರ ಬಂದ ಕೂಡಲೇ ಏನು ರೈತರು ಅಲ್ಲಿ ಅವರ ಮನೆಯನ್ನು ನಡೆಸಲಿಕ್ಕೆ ಹೈನುಗಾರಿಕೆಯನ್ನು ಮಾಡಿಕೊಂಡಿದ್ದಾರೆ. ಆ ಹೈನುಗಾರಿಕೆ ಮಾಡಿದಂತ ಏನು 5ರಿಂದ 7 ರೂಪಾಯಿ ಸಬ್ಸಿಡಿ ಕೊಡ್ತೀವಂತ ಏನು ಹೇಳಿದ್ರು, ಅದಕ್ಕೂ ಸಹಿತ ಇನ್ನೂವರೆಗೂ ಒಬ್ಬರಿಗೂ ಸಹಿತ ಸಬ್ಸಿಡಿಯನ್ನ ನೀಡಲಿಲ್ಲ. ಹಾಗಾದ್ರೆ ರೈತರಿಗಾದ್ರೂ ಒಂದಾದ್ರೂ ಒಳ್ಳೆಯ ಕೆಲಸ ಈ ಸರ್ಕಾರ ಬಂದಾಗ ಮಾಡಲಿಲ್ಲ. ಈ ಸರ್ಕಾರ ಬಂದ ತಕ್ಷಣ ರೈತರಿಗೆ ಏನೇನು ಒಳ್ಳೆಯದಿದ್ದು ಅದನ್ನೆಲ್ಲವನ್ನ ಕಿತ್ತಾಕಿದ್ರು, ಅದನ್ನೆಲ್ಲವನ್ನ ತೆಗೆದ್ರು. ಯಾವುದು ಸಹಿತ ರೈತರಿಗೆ ಅನ್ಯಾಯ ಮಾಡೋದ್ರ ಜೊತೆಯಲ್ಲಿ ಯೋಜನೆಗಳನ್ನ ಕಟ್ ಮಾಡೋದ್ರ ಮುಖಾಂತರ ಇವತ್ತು ಈ ಸರ್ಕಾರ ಆ ಅಧಿಕಾರವನ್ನ ನಡೆಸ್ತಾ ಇದೆ. ಇವತ್ತು ನಾವೆಲ್ಲ ಕೂಡಿರುವಂತದ್ದು ಮೆಕ್ಕೆಜೋಳ, ಭತ್ತ, ಹೆಸರು, ಬೇರೆ ಈರುಳ್ಳಿ, ಅದಕ್ಕೆ ಸಂಬಂಧಪಟ್ಟಂಗ ಇವತ್ತು ಕೇಂದ್ರ ಸರ್ಕಾರ ಬೆಂಬಲ ಬೆಲೆಯನ್ನು ನಿಗದಿ ಮಾಡಿದೆ. ಆದ್ರೆ ಇನ್ನೂವರೆಗೂ ಸಹಿತ ರಾಜ್ಯ ಸರ್ಕಾರ ಯಾವುದೇ ಒಂದು ಖರೀದಿ ಕೇಂದ್ರವನ್ನ ತೆರೀಲಿಲ್ಲ. ತಾವೆಲ್ಲ ನೋಡ್ತಾ ಇದ್ರಿ, 29ನೇ ತಾರೀಕು ಈ ಸರ್ಕಾರದ ಕಾರ್ಯದರ್ಶಿಯವರು ಒಂದು ಲೆಟರ್ ಅನ್ನ ಕೊಡ್ತಾರೆ. ಯಾವ ತರ ಕೊಡ್ತಾರಪ್ಪ ಅಂದ್ರೆ, ಅವರು 13 ಕಡೆ ನಾವು ಖರೀದಿ ಕೇಂದ್ರವನ್ನ 13 ಫ್ಯಾಕ್ಟರಿಗಳಿಗೆ ನೇರವಾಗಿ ಖರೀದಿ ಮಾಡ್ಕೋಬೇಕಂತ ಹೇಳಿ 13 ಶುಗರ್ ಫ್ಯಾಕ್ಟರಿಗಳಿಗೆ ಏನು ಇಥನಾಲ್ ಪ್ರೊಡಕ್ಷನ್ ಇದೆ, ಡಿಸ್ಟಿಲ್ ಕೊಡ್ಬೇಕಂತದ್ದಿದೆ, ಆ ಡಿಸ್ಟಿಲರಿಗಳಿಗೆ ಹೆಸರನ್ನ ಕೊಡ್ತಾರೆ. ಅದರಲ್ಲಿ ನಮ್ಮ ಜಿಲ್ಲೆ ಒಳಗೆ ವಿಜಯನಗರ ಶುಗರ್ ಫ್ಯಾಕ್ಟರಿಗೆ ಕೊಡ್ತೀವಂತ ಹೇಳಿ 29ನೇ ತಾರೀಕು ಸರ್ಕಾರದಿಂದ ಆದೇಶ ಮಾಡ್ತಾರೆ. ಆ ಆದೇಶ ಮಾಡಿದ್ರೆ ಅದರಲ್ಲಿ ಲಕ್ಷ್ಮೇಶ್ವರದ ಹೆಸರಿಲ್ಲ. ಬಹಳ ಜನ ನೀವು ತಪ್ಪು ತಿಳ್ಕೊಂಡಿದ್ದೀರಿ. ಅದರಲ್ಲಿ ಲಕ್ಷ್ಮೇಶ್ವರದ ಹೆಸರಿಲ್ಲ. ಅದರಲ್ಲಿ ಏನ್ ಹೆಸರಿದೆ ಅಂದ್ರೆ ತಾವು ನೆನಪಿಟ್ಕೊಳ್ರಿ. ಯಾಕಪ್ಪ ಅಂದ್ರೆ ಅದಕ್ಕೆ ಸರ್ಕಾರ ಕಂಡೀಷನ್ ಮಾಡೈತಿ. ಅಲ್ಲಿ ಹತ್ತಿರದಲ್ಲಿರುವಂತ ಆ ಹಳ್ಳಿಗಳ ಮೊದಲು ತಗೋಬೇಕಂತ ಹೇಳಿ ಮುಂಡರಿಗೆಯಲ್ಲಿ ಒಂದು, ಮುಂಡ್ರಿಗೆಯಲ್ಲಿ TAPSMS ಮುಂಡ್ರಿಗೆಯಲ್ಲಿ ಒಂದನ್ನ ಮಾಡ್ತಾರೆ. ಕಲಿಕೇರಿಯಲ್ಲಿ, ಪೇಟಾಲೂರಲ್ಲಿ, ಆಲೂರು, ಬರ್ದೂರಲ್ಲಿ ಅವರು ಖರೀದಿ ಕೇಂದ್ರವನ್ನು ಮಾಡ್ಬೇಕಂತೇಳಿ 29ನೇ ತಾರೀಕು ಒಂದು ಆದೇಶವನ್ನ ಹೊರಡಿಸ್ತಾರೆ. ಅದರಲ್ಲಿ ಒಂದು ನಿಮ್ಗೆ ಗಮನಕ್ಕಿರ್ಲಿ, ಅದರಲ್ಲಿ ಒಂದು ಕಂಡೀಷನ್ ಹಾಕ್ತಾರೆ ಅವರು. ಒಬ್ಬ ರೈತ, ಎಕರೆ ಹೇಳಕತ್ತಿಲ್ಲ ನಾನು, ಗಮನಕ್ಕಿರ್ಲಿ, ಒಬ್ಬ ರೈತ 5 ಕ್ವಿಂಟಲ್ ಮಾತ್ರ ಕೊಡಬೇಕು ಮ್ಯಾಕ್ಸಿಮಮ್ 5 ಕ್ವಿಂಟಲ್ಲು. ನಾವು ಬಿತ್ತನೆ ಮಾಡುವಂತ ಸಮಯದಲ್ಲಿ ನಮ್ಮ ವೇಸ್ಟೇಜ್ 5 ಕ್ವಿಂಟಲ್ ಹೋಗ್ತೈತಿ. ನಾವು ಬಿತ್ತನೆ ಮಾಡುವಂತ ಸಮಯದಲ್ಲಿ ನಾನು ಮಾನ್ಯ ಮುಖ್ಯಮಂತ್ರಿ ಕೇಳ್ತೀನಿ, ನಾವು ಈ 5 ಕ್ವಿಂಟಲ್ ಅನ್ನ ಹೆಂಗಿದ್ರು ವೇಸ್ಟ್ ಆಗ್ತಿರ್ತೈತಿ, ಪರವಾಗಿಲ್ಲ, ನಾವು ನಿಮಗೆ 5 ಕ್ವಿಂಟಲ್ ಕೊಡ್ತೀವಿ, ನೀವು 50 ಕ್ವಿಂಟಲ್ ಅಷ್ಟು ಪ್ರತಿಯೊಬ್ಬ ರೈತರಿಗೂ ಅನುಕೂಲ ಮಾಡಿಕೊಡ್ರಿ. ನಾವು ಕೊಡ್ತೀವಿ ನಿಮಗೆ 5 ಕ್ವಿಂಟಲ್. ನಿಮ್ ಸರ್ಕಾರ ಖಾಲಿ ಆಗೈತಿ, ಸರ್ಕಾರದ ಖಜಾನಿನೇ ಇಲ್ಲ, ಖಜಾನಿನೇ ಇಲ್ಲ. ನಾವೇ ನಿಮಗೆ ಭಿಕ್ಷೆ ಹಾಕ್ತೀವಿ, ನಾವೇ 5 ಕ್ವಿಂಟಲ್ ಕೊಡ್ತೀವಿ, ಫ್ರೀ ಆಗಿ ತಗೊಂಡು ಹೋಗ್ರಿ ನೀವು. ನಮಗೆ ಬೇಡ ಬೇಡ 5 ಕ್ವಿಂಟಲ್. 5 ಕ್ವಿಂಟಲ್ ಒಬ್ಬೊಬ್ಬ ಸಾಮಾನ್ಯ ರೈತ ಏನು ಇಲ್ಲ ಅಂದ್ರೂ 100 100 ಕ್ವಿಂಟಲ್ ಬೆಳೆದಿದ್ದಾರೆ, 100 ಕ್ವಿಂಟಲ್ ಮೇಲಿದೆ ರೈತರ ಬಾಳು. ಇವತ್ತು ತಾವೆಲ್ಲ ನೋಡ್ತಾ ಇದ್ದೀರಿ, ಒಂದು ಕ್ವಿಂಟಲಿಗೆ 1600 ಬಿಟ್ರೆ 1700ಕ್ಕೂ ಸಹಿತ ಮುಟ್ಟಿಲ್ಲ ಇನ್ನು. ಮೊನ್ನೆ ಯಾರೋ 1700 ರೂಪಾಯಿ ಕೇಳಿ ಹೋಗ್ಯಾರ ಸರ್ ಅಂತ ಅನ್ನಕತ್ತಿದ್ರು. ಅಷ್ಟು ಕಷ್ಟದಲ್ಲಿರುವಂತ ರೈತರಿಗೆ ಸ್ಪಂದನೆಯನ್ನ ಮಾಡ್ತಾ ಇಲ್ಲ. ತದನಂತರ ನಿನ್ನೆ ದಿನ ಒಂದು ಜೀವ ಬರುತ್ತೆ ಸರ್ಕಾರದ ಆದೇಶ, ಭಾರಿ ವಿಚಿತ್ರ. ಆದೇಶ ಬರ್ತದ ಸರ್ಕಾರದಿಂದ, ಅದನ್ನ ನೋಡ್ಬಿಟ್ರೆ ಮತ್ತೆ ನೀವು ದಂಗೆ ಹೇಳ್ತೀರಿ. ಎಲ್ಲೋ ಒಂದ್ ಕಡೆ ನಮ್ಮ ಜಿಲ್ಲೆದಾಗ ಒಬ್ರಿಗೆ ಕೊಟ್ಟಾರ ಬಿಡು ಅಂತೇಳಿ ಸಮಾಧಾನ ಮಾಡ್ಕೋಬಹುದಿತ್ತು. ನಿನ್ನೆ ಆದೇಶದಲ್ಲಿ ಗದಗ ಜಿಲ್ಲೆನೇ ಇಲ್ಲ, ಗದಗ ಜಿಲ್ಲೆನೇ ಇಲ್ಲ ಖರೀದಿ ಮಾಡ್ಕೊಳಕ. ಸರ್ಕಾರದ ಆದೇಶ ಇದು, ಅಧಿಕೃತವಾಗಿ ನಿನ್ನೆ ರಾತ್ರಿ ಬಿಟ್ಟಿದ್ದು. ಗದಗ ಜಿಲ್ಲೆ ಇಲ್ಲ, ಹಾವೇರಿ, ಬಾಗಲಕೋಟೆ ಮತ್ತು ಬೆಳಗಾವಿ ಜಿಲ್ಲೆಗಳು ಮಾತ್ರ ಮೂರೇ ಇರುವಂತದ್ದು. ನಮ್ ಗಮನಕ್ಕಿರ್ಲಿ.
ಉಸ್ತುವಾರಿ ಸಚಿವರು ಏನು ಮಾಡ್ತಾರೆ ಗದಗಿನವರು? ಗದಗಿನ ಉಸ್ತುವಾರಿ ಸಚಿವರು ಏನ್ ಮಾಡ್ತಾರೆ?
5 ಕಡೆ ಮಾತ್ರ ಖರೀದಿ ಕೊಡ್ತಾರವರು, 5 ಕಡೆ ಮಾತ್ರ. ನಾವೇನಾದ್ರೂ ಇಲ್ಲಿಂದ ಹಾವೇರಿಗೆ ತಗೊಂಡು ಹೋಗಿ ಮಾರಕ್ಕಾಗತ್ತಾ? ಇಲ್ಲ ಬೆಳಗಾವಿ ಹೋಗಿ ಮಾರಾಟಕ್ಕಾಗತ್ತಾ? ಬಾಗಲಕೋಟೆಗೆ ಹೋಗ್ಲಿಕ್ಕಾಗ್ತದ?
ಆಶ್ಚರ್ಯ ಅಂದ್ರೆ ಉಳಿತೈತೆ ಅನ್ಕೊಂಡ್ವಿ. ಗದಗ ಜಿಲ್ಲೆನ ಆಲ್ರೆಡಿ ಹಾರ್ಸ್ಯಾರ. ಅಧಿಕಾರಿಗಳಿಗೆ ಕೇಳಿದ್ರೆ, ಸರ್ ಇನ್ನೂ ಮಾಡಾಕತ್ತೀವಿ ಸರ್, KMF ನವ್ರಿಗೆ ಕೇಳಾಕತ್ತೀವಿ, ನಮ್ಮ ವಿಜಯನಗರ ಶುಗರ್ ಫ್ಯಾಕ್ಟ್ರಿ ಅವ್ರಿಗೆ ಕೇಳಾಕತ್ತೀವಿ ಅಂತೇಳಿ ನಮ್ಮೆಲ್ಲಾ ರೈತರಿಗೆ ದಾರಿ ತಪ್ಪಿಸುವಂತ ಕೆಲಸ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಇಂಥ ದೊಡ್ಡ ಘೋರ ಅನ್ಯಾಯವನ್ನ ರೈತರಿಗೆ ಮಾಡ್ತಾ ಇದೆ. ಎಷ್ಟು ದಿನದಿಂದಲೂ ಸಹಿತ ಪ್ರತಿ ಒಂದು ಕಡೆ, ಪ್ರತಿ ಒಂದು ಮಂಡಲದಲ್ಲಿ ಭಾರತೀಯ ಜನತಾ ಪಾರ್ಟಿಯಿಂದ ಹೋರಾಟಗಳು ಕಂಟಿನ್ಯೂ ಆಗಿ ನಡೀತಾ ಇದಾವೆ. ರೈತ ಸಂಘಟನೆಯವರು ಹೋರಾಟ ಮಾಡ್ತಾ ಇದ್ದಾರೆ. ಆದ್ರೆ ಇಲ್ಲಿವರೆಗೂ ಸಹಿತ ಸರ್ಕಾರದಿಂದ ಒಂದು ರೂಪಾಯಿನೂ ಸ್ಪಂದನೆ ಸಿಗದಿರುವಂತಹ ಪರಿಸ್ಥಿತಿಯಲ್ಲಿ ಇದ್ದೀವಿ. ನಮ್ಮ ಜಿಲ್ಲೆ ಒಳಗೆ ನಿನ್ನೆಯ ಆದೇಶದ ಪ್ರಕಾರ ಒಂದು ಸಹಿತ ಯಾವುದೇ ಒಂದು ಖರೀದಿ ಕೇಂದ್ರವನ್ನು ಕೊಟ್ಟಿಲ್ಲ. ಮೊನ್ನೆ ದಿನ ನಮ್ಮ ಅಧಿಕಾರಿಗಳು ಬಂದು ಖರೀದಿ ಕೇಂದ್ರ ಪ್ರಾರಂಭ ಮಾಡ್ತೀವಿ ಅಂತೇಳಿ ಲಿಖಿತದಲ್ಲಿ ಬರೆದು ಕೊಟ್ಟಾರ. ಆದ್ರೆ ಸರ್ಕಾರಿ ಆದೇಶದಾಗ ಇಲ್ಲ ಅಂದ್ರೆ ಲಿಖಿತ ಬರೆದು ಕೊಟ್ಟಿದ್ದಾರೆ, ಎಲ್ಲಿ ಲೆಕ್ಕಕ್ಕೆ ಬರ್ತೈತೆ ಹೇಳಿ. ಅಂತ ಒಂದು ಘೋರ ಅನ್ಯಾಯವನ್ನ ಈ ಸರ್ಕಾರ ಮಾಡ್ತಾ ಇದೆ. ರೈತರಿಗೆ ಪ್ರತಿಯೊಂದು ವಿಷಯದಲ್ಲಿ ಸಹಿತ ಅನ್ಯಾಯ ಮಾಡ್ತಾ ಇದೆ. ರೈತರಿಗೆ ಸುಳ್ಳು ಹೇಳ್ಕೊಂಡು ಹೋಗ್ತಾರ. ಜೊತೆಯಲ್ಲಿ ಅವರಿಗೆ ಒಂದು ಹತ್ಬಿಟ್ರೆ ಕುರ್ಚಿ ಬದಲಾವಣೆ ಅಂತ ನಡೆದೈತಲ್ಲ, ತಾವೆಲ್ಲ ನೋಡಾಕತ್ತೀರಿ. ಅದರಲ್ಲಿ ಅವ್ರು ಬಿಸಿ ಆಗಿಬಿಟ್ಟಾರ. ನಾ ಕುಂದಿರ್ಬೇಕು, ನೀ ಕುಂದಿರ್ಬೇಕು ಅಂತೇಳಿ ಬಿಸಿ ಆಗ್ಯಾರ. ರೈತರ ಬಗ್ಗೆ ಚಿಂತೆನೂ ಮಾಡ್ತಾ ಇಲ್ಲ. ತಾವೆಲ್ಲ ನೋಡಿ, ಅಷ್ಟು ದೊಡ್ಡ ಪ್ರಮಾಣದ ಘೋರ ಅನ್ಯಾಯವನ್ನ ಈ ಸರ್ಕಾರ ಮಾಡ್ತಾ ಇದೆ. ಈ ಸರ್ಕಾರ ಆದಷ್ಟು ಬೇಗನೆ ಎಚ್ಚೆತ್ಕೊಳ್ಬೇಕು. ಯಾಕಂದ್ರೆ ಅವ್ರಿಗೆ ಏನ್ ಹೇಳ್ತಾರಂದ್ರೆ, ಇನ್ನೊಂದು ವಾರ ಬಿಡ್ರಿ, ರೈತರೆಲ್ಲ ಮೆಕ್ಕೆಜೋಳ ಖರೀದಿ ಆಗ್ಬಿಡುತ್ತೆ ಅನ್ನೋ ಒಂದು ಭ್ರಮೆ ಒಳಗಿದ್ದಾರೆ. ನಿಮ್ಗೆಲ್ಲ ಗೊತ್ತಿರ್ಲಿ, ಆ ಭ್ರಮೆ ಒಳಗಿರುವಂತವ್ರು ಇವರು. ಇನ್ನೊಂದು ವಾರ 15 ದಿನ ಬಿಟ್ರೆ ನಮ್ಮ ರೈತರೆಲ್ಲ ಅನಿವಾರ್ಯವಾಗಿ ಅಲ್ಲಿ ಕಾಯಕ್ ಆಗೋಲ್ದು, ಅವರು ಮಾರುವಂತದ್ದನ್ನು ನಡೀತಾ ಇದೆ. ಅದಕ್ಕೆ ಈ ಸರ್ಕಾರಕ್ಕೆ ಬರುವಂತ ದಿನ ಆದಷ್ಟು ಬೇಗನೆ ಒಂದು ವಾರದ ಒಳಗೆ ಖರೀದಿ ಕೇಂದ್ರ ಮತ್ತು ಬೇರೆ ನಾಳೆನೇ ಸಹಿತ ಖರೀದಿ ಕೇಂದ್ರ ಪ್ರಾರಂಭ ಮಾಡಬೇಕು. ಮಾಡಿದ ಮೇಲೆ ಆದಷ್ಟು ಬೇಗನೆ ನಮಗೆ 50 ಕ್ವಿಂಟಲ್ಕ್ಕಿಂತ ಹೆಚ್ಚು ಮಿನಿಮಮ್ ನಮಗೇನಾಗಬೇಕಂದ್ರೆ ಖರೀದಿ ಮಾಡಬೇಕು ಒಬ್ಬ ರೈತರ ಕಡೆ. ಮಾಡಲಿಲ್ಲಪ್ಪ ಅಂದ್ರೆ ಮುಂದಿನ ದಿನಮಾನದಲ್ಲಿ ಈ ರೈತರು ನಿಮಗೇನ್ ಪಾಠ ಕಲಿಸ್ಬೇಕು ಅದ್ರ ಕಲಸೇ ಕಲಿಸ್ತಾರ. ಆಮೇಲೆ FAQ ಒಳಗ ವ್ಯತ್ಯಾಸ ಇದ್ರು ಸಹಿತ ಇಷ್ಟು ದಿನ ನಾವು ಇಟ್ಕೊಂಡು ಕುಂತೀವಿ, ಅದನ್ನು ಸಹಿತ ಖರೀದಿ ಮಾಡ್ಕೋಬೇಕು. ಈ ನಮ್ಮ ರೈತರ ಕಷ್ಟಕ್ಕೆ ನೆರವಾಗ್ಬೇಕು. ಇಲ್ಲಪ್ಪ ಅಂದ್ರೆ ಮುಂದಿನ ದಿನಮಾನದಲ್ಲಿ ಇನ್ನೂ ಹೆಚ್ಚು ಪ್ರತಿಯೊಂದು ಮನೆಯಿಂದ ಒಬ್ಬೊಬ್ಬ ರೈತರು ಬಂದು ನಿಮ್ಮನ್ನ ಧಿಕ್ಕಾರವನ್ನು ಮಾಡುವಂತದ್ದು ಸಹಿತ ನಡೀತದ. ನಾವೆಲ್ಲರೂ ಸಹಿತ ಆದಷ್ಟು ಬೇಗನೆ, ನೀವು ಸರ್ಕಾರ ಆದಷ್ಟು ಬೇಗನೆ ಎಚ್ಚೆತ್ಕೊಂಡು ಗದಗ ಜಿಲ್ಲೆಯಲ್ಲಿ ಗದಗ ಜಿಲ್ಲೆಯಲ್ಲಿ ಒಂದೊಂದು ತಾಲೂಕಿಗೆ 3-4 ಕಡೆ ಅಥವಾ ಗ್ರಾಮ ಪಂಚಾಯಿತಿ ಲೆವೆಲ್ ಅಲ್ಲಿ ಖರೀದಿ ಕೇಂದ್ರವನ್ನು ಪ್ರಾರಂಭ ಮಾಡಬೇಕು. ಇಲ್ಲಪ್ಪ ಅಂದ್ರೆ ಮುಂದಿನ ದಿನಮಾನದಲ್ಲಿ ದೊಡ್ಡ ಹೋರಾಟವನ್ನ ಈ ಕ್ಷೇತ್ರದಿಂದ ನಡೀತದ ಅಂತೇಳಿ ಕೇಳಿಕೊಂಡು ಇವತ್ತು ಈ ಕಾರ್ಯಕ್ರಮದಲ್ಲಿ ತಾವೆಲ್ಲ ಭಾಗವಹಿಸಿ ಯಶಸ್ವಿಗೊಳಿಸಿದ್ದಕ್ಕೆ ನಮಗೆಲ್ಲರಿಗೂ ಸಹಿತ ವಂದನೆಗಳನ್ನು ಸಲ್ಲಿಸಿ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ.